ದೈವಾರಾಧನೆ ಇದು ತುಳುನಾಡಿನಲ್ಲಿ ಮಾತ್ರ ಕಾಣಸಿಗಬಹುದಾದ ವಿಶೇಷ ಆಚರಣೆಯಾಗಿದ್ದು, ಇಲ್ಲಿನ ದೈವಗಳ ಕಾರ್ಣಿಕ ಕೂಡ ಸಾಕಷ್ಟಿದೆ. ಪಾಡ್ದನಗಳ ಪ್ರಕಾರ ಇಲ್ಲಿನ ಕೆಲ ದೈವಗಳ ಇತಿಹಾಸ ಸಾಮಾಜಿಕ ಅಸಮಾನತೆ, ದೌರ್ಜನ್ಯದ ವಿರುದ್ಧದ ಹೋರಾಟದ ಭಾಗ ಆಗಿದೆ. ಅಂತಹ ಒಂದು ಕಥೆ ಅವಿಭಜಿತ ಜಿಲ್ಲೆಯಲ್ಲಿ ನಡೆಯುವ ಸಿರಿ ಆರಾಧನೆಯಲ್ಲೂ ಇದೆ. ತುಳುನಾಡ ಜಾನಪದ ಸಂಸ್ಕೃತಿಯ ಭಾಗವಾಗಿ ಸಿರಿ ಜಾತ್ರೆಗಳು ತುಳುನಾಡಿನ ಹಲವೆಡೆ ನಡೆಯುತ್ತೆ.
ಜಾನಪದ ಆಚರಣೆಯ ಭಾಗವಾದ ಸಿರಿ ಜಾತ್ರೆ ಸುಗ್ಗಿ ತಿಂಗಳಲ್ಲಿ ಮಾತ್ರ ನಡೆಯುವ ವಿಶೇಷ ಆರಾಧನೆ. ಪುರುಷ ಪ್ರಧಾನ ವ್ಯವಸ್ಥೆಯ ವಿರೋಧದ ಪ್ರತೀಕವಾದ ಆಚರಣೆ. ಇದು ಬೆಳ್ತಂಗಡಿ ತಾಲೂಕಿನ ಮರೋಡಿ ಶ್ರೀ ಉಮಾಮಹೇಶ್ವರ ದೇವಸ್ಥಾನದಲ್ಲಿ ನಡೆದ ಸಿರಿ ಜಾತ್ರೆಯ ಒಂದು ದೃಶ್ಯ. ತುಳುನಾಡಿನ ವಿಶಿಷ್ಟ ಆಚರಣೆಗಳಲ್ಲಿ ಒಂದಾಗಿರುವ ಈ ಸಿರಿ ಜಾತ್ರೆ ಸ್ತ್ರೀ ಶೋಷಣೆಯ ವಿರುದ್ಧದ ಮಹಿಳೆಯ ಹೋರಾಟದ ಜಾನಪದ ಕಥೆಯನ್ನ ಹೊಂದಿದೆ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಹಲವೆಡೆ ಈ ಆಚರಣೆ ಇದ್ದು, ಸುಗ್ಗಿಯ ಒಂದು ತಿಂಗಳಲ್ಲಿ ಮಾತ್ರ ಇದನ್ನ ಕಾಣಬಹುದಾಗಿದೆ. ಈ ಸಿರಿ ಜಾತ್ರೆ ನಡೆಯುವ ಸ್ಥಳಗಳು ಆಲಡೆ ಎಂದು ಕರೆಯಲಾಗುತ್ತಿದ್ದು, ತುಳುನಾಡಿನಲ್ಲಿ ಅಂದಾಜು ಎಂಬತ್ತಕ್ಕೂ ಹೆಚ್ಚು ಇಂತಹ ಆಲಡೆಗಳು ಇವೆ ಎನ್ನಲಾಗಿದೆ. ಮನೆಯಲ್ಲಿ ಕಷ್ಟ ಬಂದಾಗ ಹಾಗೂ ಸಂಕಟಗಳು ಎದುರಾದಾಗ ಜನರು ಸಿರಿಗೆ ಹರಕೆ ಹೊತ್ತುಕೊಳ್ಳುವ ಪದ್ಧತಿ ಇದೆ. ವಿಶೇಷವಾಗಿ ಮಕ್ಕಳಾಗದವರು ಇಲ್ಲಿ ಹರಕೆ ಹೊತ್ತುಕೊಂಡು ಸಂತಾನ ಭಾಗ್ಯಕ್ಕೆ ಪ್ರಾರ್ಥಿಸ್ತಾರೆ. ಹೀಗೆ ಪ್ರಾರ್ಥಿಸಿ ಹರಕೆ ಈಡೇರಿದವರು ಇಲ್ಲಿ ಸಿರಿಯಾಗಿ ಕುಮಾರನಾಗಿ ಹರಕೆ ತೀರಿಸುತ್ತಾರೆ.
ಹರ ಇನ್ನೋವಾ ಹರ ಇನ್ನೋವಾ ದೇವರ ಬ್ರಹ್ಮರ.
ಸಿರಿ ಮತ್ತು ಕುಮಾರ ಸಹೋದರಿ ಸಹೋದರರಾಗಿದ್ದು ತುಳುನಾಡಿನ ಜಮೀನ್ದಾರಿ ಪದ್ಧತಿಯಲ್ಲಿ ಶೋಷಣೆಗೆ ಒಳಗಾದವರು ಎಂಬ ಜಾನಪದ ಕಥೆ ಇದೆ. ಪುರುಷ ಪ್ರಧಾನ ವ್ಯವಸ್ಥೆಯನ್ನ ಮೆಟ್ಟಿ ನಿಂತು ಅದರ ವಿರುದ್ಧ ಹೋರಾಡಿದ ಮಹಿಳೆಯೇ ಸಿರಿಯಾಗಿ ಆರಾಧನೆಗೆ ಒಳಪಟ್ಟಿದ್ದಾಳೆ ಎನ್ನಲಾಗಿದೆ. ಹೀಗಾಗಿ ಮಹಿಳೆಯರಿಂದಲೇ ಈ ಆರಾಧನೆ ನಡೆಯುತ್ತಿದ್ದು ಸಾವಿರಾರು ಭಕ್ತರು ಇದರಲ್ಲಿ ಭಾಗಿಯಾಗುತ್ತಾರೆ. ಬೆಳ್ತಂಗಡಿ ತಾಲೂಕಿನ ಮರೋಡಿ ಉಮಾಮಹೇಶ್ವರ ದೇವಸ್ಥಾನದಲ್ಲಿ ಆಯನ ನಡೆದು ದೇವರಿಗೆ ವಿಶೇಷ ಪೂಜೆಯ ಬಳಿಕ ದೇವಸ್ಥಾನದ ಹೊರಗೆ ಅಥವಾ ಪ್ರಾಂಗಣದಲ್ಲಿ ಈ ಹರಕೆ ಸೇವೆ ನಡೆಯುತ್ತದೆ. ಹುರುಳಿಕಾಳು ಮತ್ತು ತೆಂಗಿನಕಾಯಿ ಒಪ್ಪಿಸುವುದರ ಜೊತೆಗೆ ಈ ಆಚರಣೆ ನಡೆಯುತ್ತದೆ. ಸಿರಿಜಾತ್ರೆ ಧಾರ್ಮಿಕ ಆಚರಣೆಯಾಗಿ ತುಳುನಾಡ ಸಂಸ್ಕೃತಿಯ ಭಾಗವಾಗಿ ಜನಪದದ ಹಿನ್ನೆಲೆಯೊಂದಿಗೆ ತನ್ನದೇ ಆದ ಸ್ಥಾನವನ್ನ ಪಡೆದುಕೊಂಡಿದೆ. ಸಿರಿಯ ವಿಚಾರವಾಗಿ ಕೆಲವೊಂದು ಅಪನಂಬಿಕೆಗಳಿದ್ದರೂ ತಮ್ಮ ಬದುಕು ಅಸ್ತಿತ್ವವನ್ನ ನಂಬುವಷ್ಟೇ ಗಟ್ಟಿಯಾಗಿ ನಂಬಿಕೆ ಇಟ್ಟವರು ಸಾಕಷ್ಟು ಜನರಿದ್ದಾರೆ. ಹೀಗಾಗಿ ಸಿರಿಜಾತ್ರೆ ಎಲ್ಲ ಅಪಪ್ರಚಾರಗಳನ್ನ ಮೆಟ್ಟಿ ನಿಂತು ಇಂದಿಗೂ ಮುಂದುವರೆದುಕೊಂಡು ಬಂದಿದೆ. ಬ್ಯೂರೋ ರಿಪೋರ್ಟ್, Namma Kudla twenty four into seven.